ಉಡುಪಿಯ ಹಿರಿಯಡ್ಕ ಸಬ್ ಜೈಲ್ನಲ್ಲಿ ಮಹೇಶ್ ತಿಮರೋಡಿಯನ್ನ ಇರಿಸಲಾಗಿದೆ. ನಾಳೆ ಮಹೇಶ್ ತಿಮರೋಡಿ ಬೇಲ್ ಅರ್ಜಿ ವಿಚಾರಣೆಗೆ ಬರುತ್ತೆ. ನಿನ್ನೆ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಂತಹ ಬ್ರಹ್ಮಾವರ ಕೋರ್ಟ್ ಸೆಪ್ಟೆಂಬರ್ ಮೂರರವರೆಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಿರುವಂತಹ ಕೋರ್ಟ್ ನಾಳೆ ಜೈಲೋ ಅಥವಾ ಬೇಲೋ ಎಂಬ ಮಹತ್ವದ ನಿರ್ಧಾರ ಪ್ರಕಟವಾಗುತ್ತೆ. ಹಿರಿಯಡ್ಕ ಸಬ್ ಜೈಲಿನ ಪ್ರತ್ಯೇಕ ಸೆಲ್ನಲ್ಲಿ ಇರುವಂತಹ ತಿಮರೋಡಿ ತಿಮರೋಡಿಗೆ ವಿಚಾರಣಾಧೀನ ಖೈದಿ ಸಂಖ್ಯೆಯನ್ನ ನೀಡಿದ್ದಾರೆ ಜೈಲಾಧಿಕಾರಿಗಳು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಖೈದಿ ನಂಬರ್ ಒಂದು ಸೊನ್ನೆ ನಾಲ್ಕು ನಾಲ್ಕು ನಾಲ್ಕು. ನಿನ್ನೆ ಮಧ್ಯಾಹ್ನವೇ ಪ್ರತ್ಯೇಕ ಸೆಲ್ ರೆಡಿ ಮಾಡಿದ್ದಂತಹ ಪೊಲೀಸ್ನವರು ನಿನ್ನೆ ಉಜಿರೆಯ ನಿವಾಸದಲ್ಲಿ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು. ಈ ಹಿನ್ನೆಲೆಯಲ್ಲಿ ತಿಮರೋಡಿ ಅವರಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಸೊ ಆ ಒಂದು ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬ್ರಹ್ಮಾವರ ಠಾಣೆಯ ಪೊಲೀಸರು ಉಜಿರೆ ಸಮೀಪದ ಅವರ ನಿವಾಸದಲ್ಲಿ ಬಂಧಿಸಿದ್ರು. ಬಂಧಿಸಿದಂತಹ ಸಂದರ್ಭದಲ್ಲಿ ದೊಡ್ಡ ಹೈಡ್ರಾಮವೇ ಕ್ರಿಯೇಟ್ ಆಗಿತ್ತು.